ನಮಸ್ಕಾರ, ಏಷ್ಯಾನೆಟ್ ಸುವರ್ಣ ನ್ಯೂಸ್ನ Dear Doctor ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಅಮೃತಾ ಗೌಡ. ಆರೋಗ್ಯ ಅನ್ನೋದು ಪ್ರತಿಯೊಬ್ಬರಿಗೂ ಕೂಡ ಬಹಳ ಮುಖ್ಯ. ಆದ್ರೆ ಎಲ್ಲರೂ ಒಂದಲ್ಲ ಒಂದು ಆರೋಗ್ಯ ಸಮಸ್ಯೆಗಳಿಂದ ಬಳಲ್ತಾ ಇರ್ತಾರೆ. ಇಂತಹ ಆರೋಗ್ಯ ಸಮಸ್ಯೆಗಳಿಗೆ ನಿಮ್ಮ Dear Doctor ಕಾರ್ಯಕ್ರಮದಲ್ಲಿ ಪರಿಹಾರಗಳನ್ನ, ಸಲಹೆಗಳನ್ನ ತಿಳಿಸ್ಕೊಡ್ತಾ ಬಂದಿದ್ದೀವಿ. ಇನ್ನು ಮಕ್ಕಳಲ್ಲಿ ಪೌಷ್ಟಿಕತೆ ಅನ್ನೋದು ಬಹಳ ಮುಖ್ಯವಾಗತ್ತೆ. ಸಾಕಷ್ಟು ನ್ಯೂಟ್ರಿಷನ್ಸ್ ಮಕ್ಕಳಿಗೆ ಬೇಕಾಗತ್ತೆ. ಅದು ಇನ್ಫೆಂಟ್ಸ್ ಇಂದ ಮಕ್ಕಳ ಗ್ರೋತ್ ಕೂಡ ಬಹಳ ಇಂಪಾರ್ಟೆಂಟ್ ಆಗತ್ತೆ. ಆ ಸಂದರ್ಭದಲ್ಲಿ ನ್ಯೂಟ್ರಿಷನ್ ಯಾವ ರೀತಿಯ ರೋಲನ್ನ ಪ್ಲೇ ಮಾಡುತ್ತೆ, ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಈ ಚೈಲ್ಡ್ ಗ್ರೋತ್ ಅಲ್ಲಿ ನ್ಯೂಟ್ರಿಷನ್ ಅನ್ನೋದನ್ನ ಇವತ್ತಿನ ಕಾರ್ಯಕ್ರಮದಲ್ಲಿ ಮಾತಾಡ್ತಾ ಹೋಗೋಣ. ಇದರ ಬಗ್ಗೆ ಇದನ್ನೆಲ್ಲವನ್ನ ತಿಳಿಸ್ಕೊಡೋಕೆ ಇವತ್ತು ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ DYU women and child care ಬೆಂಗಳೂರಿನ ಡೈರೆಕ್ಟರ್, ಮಕ್ಕಳ ತಜ್ಞರು ಆದಂತಹ Dr. Prashanth Gowda ಅವರಿದ್ದಾರೆ. ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿಕೊಳ್ಳೋಣ. ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ ತಮಗೆ.
ನಮಸ್ಕಾರ.
ಡಾಕ್ಟರ್, ಈಗ ಈ ನ್ಯೂಟ್ರಿಷನ್ ಅನ್ನೋದು ಎಲ್ರಿಗೂ ಕೂಡ ಬಹಳ ಇಂಪಾರ್ಟೆಂಟ್ ಸಪ್ಲಿಮೆಂಟ್, ಬಾಡಿಗೆ ಬೇಕೇ ಬೇಕಾಗತ್ತೆ. ಬಟ್ ಈ ಇನ್ಫೆಂಟ್ಸಿಗೆ ನ್ಯೂಟ್ರಿಷನ್ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಆಗತ್ತೆ, ಮಕ್ಕಳಲ್ಲಿ ಅವರ ಒಂದು ಡೆವಲಪ್ಮೆಂಟ್ಗೆ ಎಷ್ಟು ಸಹಕಾರಿಯಾಗಿರುತ್ತೆ ಡಾಕ್ಟರ್?
ಸಿ, ನ್ಯೂಟ್ರಿಷನ್ ಅಂತಂದ್ರೆ it's A building blocks. ಒಂದು ನಮ್ಮ ಒಂದು ಶರೀರನ ನಾವು ಎಷ್ಟು ಶರೀರನ ಸ್ಟ್ರಾಂಗ್ ಆಗಿ ಇಟ್ಕೋತೀವೋ ಅಷ್ಟು ಮೈಂಡಲ್ಲಿ ಕೂಡ ನಾವು ಸ್ಟ್ರಾಂಗ್ ಆಗ್ತೀವಿ. ಸೊ ಮಕ್ಕಳಂತ ಬಂದಾಗ ಅವ್ರದ್ದು ಸೆಲ್ಸು ಮತ್ತು ಅವ್ರದ್ದು ಆರ್ಗನ್ಸ್ ಎಲ್ಲ ಡೆವಲಪ್ ಆಗ್ತಾ ಇರುತ್ತೆ. ಆ ದೃಷ್ಟಿಯಲ್ಲಿ ಅಪ್ರೋಪ್ರಿಯೇಟ್ ನ್ಯೂಟ್ರಿಷನ್ ಕೊಡೋ ಅಂಥದ್ದು ಭಾಳ ಅತ್ಯವಶ್ಯಕ. ಮಕ್ಕಳಿಗೆ ನಾವು ಒಳ್ಳೆ ನ್ಯೂಟ್ರಿಷನ್ ಕೊಟ್ಟಾಗ ಅವ್ರದ್ದು ಒಳ್ಳೆ ಗ್ರೋತ್ ಆಗುತ್ತೆ, ಒಳ್ಳೆ ಬ್ರೈನ್ ಡೆವಲಪ್ಮೆಂಟ್ ಆಗುತ್ತೆ. ಅದೇ ರೀತಿ ಅವ್ರಿಗೆ ಯಾವುದೇ ರೀತಿಯಾದಂಥ ಕಾಯಿಲೆಗಳಿಗೆ ಬರಲ್ಲ. There is something called as childhood onset of adolescent disease or adult disease ಅಂತ. ಸೊ ಅರ್ಲಿ ಡಯಾಬಿಟಿಸ್ ಇರ್ಬೋದು, ಹೈಪರ್ ಟೆನ್ಷನ್ ಇರ್ಬೋದು. ಈಗ ನಾವು ಒಂದು ಒಳ್ಳೆ ಒಂದು ಆಹಾರವನ್ನು ಕೊಟ್ಟರೆ ಮಕ್ಕಳಿಗೆ ಮುಂದೆ ಅವರಿಗೆ ಆಗುವಂಥ ಎಲ್ಲ ಡಿಲೇಸ್ ಇರ್ಬೋದು, ಲರ್ನಿಂಗ್ ಡಿಫಿಕಲ್ಟೀಸ್ ಇರ್ಬೋದು, ಅಥವಾ ಮುಂದೆ ಅವರು ಸ್ವಲ್ಪ ಏಜ್ ಆದಾಗ ಅರ್ಲಿ ಡಯಾಬಿಟಿಸ್ ಪ್ರಾಬ್ಲಮ್ಸ್ಗಳೆಲ್ಲದನ್ನು ನಾವು ತಡೆಗಟ್ಬೋದು ಮತ್ತು ಒಳ್ಳೆ ಇದನ್ನ ನಾವು ಅವ್ರಿಗೆ ಒಳ್ಳೆ ಇಮ್ಯೂನ್ ಸಿಸ್ಟಮ್ನ ಕೂಡ ಡೆವಲಪ್ ಮಾಡ್ಬೋದು ವಿತ್ ಗುಡ್ ನ್ಯೂಟ್ರಿಷನ್.
ಡಾಕ್ಟರ್, ಈಗ ಈ ಇನ್ಫೆಂಟ್ಸ್ ಮತ್ತೆ ಮಕ್ಕಳಲ್ಲಿ ಕ್ರಿಟಿಕಲ್ ನ್ಯೂಟ್ರಿಯೆಂಟ್ಸ್ ಅಂದ್ರೆ ಯಾವ್ದು and what is this critical nutrients ಅಂತ ಡಾಕ್ಟರ್?
ಸಿ, ನಾವು ನ್ಯೂಟ್ರಿಷನ್ಸ್ ಅಂತ ತಗೊಂಡ್ರೆ ಅದರಲ್ಲಿ ಬೇಸಿಕ್ ಆಗಿ ಮ್ಯಾಕ್ರೋ ನ್ಯೂಟ್ರಿಯೆಂಟ್ ಮತ್ತು ಮೈಕ್ರೋ ನ್ಯೂಟ್ರಿಯೆಂಟ್ ಅಂತ ಬರುತ್ತೆ. ಮ್ಯಾಕ್ರೋ ನ್ಯೂಟ್ರಿಯೆಂಟ್ ಅಂದ್ರೆ ನಾವು ಏನು ತುಂಬ ಜಾಸ್ತಿ ಕನ್ಸ್ಯೂಮ್ ಮಾಡ್ತೀವಿ, ಕಾರ್ಬೋಹೈಡ್ರೇಟ್ಸ್ ಇರ್ಬೋದು, ಪ್ರೋಟೀನ್ಸ್ ಇರ್ಬೋದು, ಫ್ಯಾಟ್ ಇರ್ಬೋದು. ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಅಂತ ಬಂದಾಗ ಮಿನರಲ್ಸು, ಟ್ರೇಸ್ ಎಲಿಮೆಂಟ್ಸು ಇವೆಲ್ಲ ಬರ್ತದೆ. ಸೊ ಇವೆಲ್ಲವೂ ಕೂಡ ನಮ್ದು ಒಂದು ಓವರ್ ಆಲ್ ಡೆವಲಪ್ಮೆಂಟಿಗೆ ಇಂಪಾರ್ಟೆಂಟ್. ಫಾರ್ ಎಕ್ಸಾಂಪಲ್, ಕ್ಯಾಲ್ಶಿಯಂ ನಮಗೆ ಬೋನ್ಗೆ ಸ್ಟ್ರಾಂಗ್ ಮಾಡೋದಕ್ಕೆ ಭಾಳ ಇಂಪಾರ್ಟೆಂಟು. ಐರನ್ನು ಇನಿಷಿಯಲ್ ಬ್ರೈನ್ ಡೆವಲಪ್ಮೆಂಟ್ಗೂ ಹೆಲ್ಪ್ ಮಾಡುತ್ತೆ. ಅದೇ ರೀತಿ ತುಂಬ ನಮಗೊಂದು ಇಮ್ಯೂನ್ ಸಿಸ್ಟಮ್ನ ಸ್ಟ್ರಾಂಗ್ ಮಾಡೋದಕ್ಕೂ ಕೂಡ ಹೆಲ್ಪ್ ಮಾಡುತ್ತೆ. ಸೊ ಆ ರೀತಿಯಾಗಿ ನಮ್ಮ ಒಂದು ಮೈಕ್ರೋ ಮತ್ತು ಮ್ಯಾಕ್ರೋ ನ್ಯೂಟ್ರಿಯೆಂಟ್ಸ್ ಕೂಡ ಓವರ್ ಆಲ್ ಹೆಲ್ತ್ಗೆ ಭಾಳ ಇಂಪಾರ್ಟೆಂಟ್.
ಮಕ್ಕಳು ಹುಟ್ಟಿದಾಗಿನಿಂದ ಕೆಲವೊಂದಿಷ್ಟು ವರ್ಷ ತಾಯಿ ಬ್ರೆಸ್ಟ್ ಫೀಡ್ ಮಾಡೋದು ಬಹಳ ಇಂಪಾರ್ಟೆಂಟ್ ಅಂತಾರೆ. ಅದರಿಂದಲೇ ಮಕ್ಕಳಿಗೆ ಸಾಕಷ್ಟು ನ್ಯೂಟ್ರಿಷನ್ಸ್ ಕೂಡ ಸಿಗತ್ತೆ ಅಂತ. ಸೊ ಬ್ರೆಸ್ಟ್ ಫೀಡಿಂಗ್ ಅನ್ನೋದು ಈ ಇನ್ಫೆಂಟ್ಸ್ ಅಲ್ಲಿ, ಮಕ್ಕಳ ಗ್ರೋತ್ ಅಲ್ಲಿ ಎಷ್ಟು ಇಂಪಾರ್ಟೆಂಟ್ ಆಗತ್ತೆ, ಅಂಡ್ ಒಬ್ಬ ತಾಯಿ ಎಷ್ಟು ದಿನಗಳ ಕಾಲ, ಎಷ್ಟು ವರ್ಷಗಳ ಕಾಲ ಬ್ರೆಸ್ಟ್ ಫೀಡ್ ಮಾಡಬೇಕಾಗತ್ತೆ ಮಗುವಿಗೆ?
ಸಿ, ಬ್ರೆಸ್ಟ್ ಫೀಡಿಂಗ್ ಇದು ನಮಗೆ ದೇವರು ಕೊಟ್ಟಂತ ಒಂದು ಅಮೃತ ಅಂತಾನೆ ಹೇಳ್ಬೋದು ಮಗುಗೆ. ಮಗು ಹುಟ್ಟಿದ ತಕ್ಷಣನೇ there is something called as golden hour feeding. ಅಂದ್ರೆ ಮಗು ಹುಟ್ಟಿದ within 1 hour, as early as possible ನಾವು ಮಗುನ ತಾಯಿ ಜೊತೆಗೆ ಬ್ರೆಸ್ಟ್ ಫೀಡ್ ಮಾಡೋ, ಎದೆ ಹಾಲು ಕೊಡೋದಕ್ಕೆ ಎಂಕರೇಜ್ ಮಾಡಬೇಕು. ಅದಕ್ಕೆ ಗೋಲ್ಡನ್ ಅವರ್ ಫೀಡಿಂಗ್ ಅಂತ ಹೇಳ್ತೀವಿ. ಅದೇ ರೀತಿ ಮಕ್ಕಳಿಗೆ throughout 6 months exclusive breast feeding ಅಂತಂದ್ರೆ ತಾಯಿ ಹಾಲನ್ನ ಬಿಟ್ಟು ಬೇರೆದನ್ನ ಕೊಡುವಂಥದ್ದು ಕೊಡಬಾರ್ದು ಅಂತ. ಅಲ್ಲಿಗೆ ಅರ್ಥ ಏನಂತಂದ್ರೆ, ತಾಯಿ ಹಾಲು ಚೆನ್ನಾಗಿ ಬರ್ತಾ ಇದ್ರೆ, ನಾವು ತಾಯಿಯ ನ್ಯೂಟ್ರಿಷನ್ ಚೆನ್ನಾಗಿ ನೋಡ್ಕೊಂಡ್ರೆ ಎಕ್ಸ್ಕ್ಲೂಸಿವ್ ಬ್ರೆಸ್ಟ್ ಫೀಡಿಂಗು ಮಗುಗೆ ಸಾಕಾಗತ್ತೆ. ಈವನ್ ನೀರು ಕೂಡ ಅವಶ್ಯಕತೆ ಇರಲ್ಲ. ವೆರಿ ವೆರಿ ಸಿಚುವೇಶನ್ಸ್, ಈಗ ಒಂದು ಕೆಲವೊಂದು ಮೆಡಿಕಲ್ ಕಂಡೀಷನ್ಸ್ ಇರ್ಬೋದು, ಯಾವಾಗ ತಾಯಿಗೆ ಹಾಲು ಬರ್ತಲೇ ಇರ್ಬೋದು ಅಥವಾ ತಾಯಿ ಇಲ್ದಲೇ ಇರ್ಬೋದು, ಆ ಸಿಚುವೇಶನ್ಸ್ ಅಲ್ಲಿ ಒಂದು ಪರ್ಯಾಯವಾದಂಥ ಮಿಲ್ಕ್ನ ನಾವು ಕೊಡಬೇಕಾಗತ್ತೆ. But as and when always ನಾವು ಎಕ್ಸ್ಕ್ಲೂಸಿವ್ ಬ್ರೆಸ್ಟ್ ಫೀಡಿಂಗ್ನ ತಾಯಿ ಮಗುಗೆ ಕೊಡೋವಂಥದ್ದನ್ನು ನಾವು ಪ್ರಾಕ್ಟೀಸ್ ಮಾಡಬೇಕು. ಸೊ ಫಸ್ಟ್ 6 ಮಂತ್ಸು, ಹುಟ್ಟಿದಾಗ್ಲಿಂದ first 6 months exclusive breast feeding ಮಾಡಬೇಕಾಗತ್ತೆ. ಅದಾದ್ಮೇಲೆ ಕಾಂಪ್ಲಿಮೆಂಟ್ರಿ ಫುಡ್ ಅಥವಾ ಸಾಲಿಡ್ ಫುಡ್ ಅಥವಾ ವೀನಿಂಗ್ ಫುಡ್ ಅಂತ ನಾವೇನು ಹೇಳ್ತೀವಿ, ಅದನ್ನ ಸ್ಟಾರ್ಟ್ ಮಾಡಿದಾಗ್ಲೂ ಕೂಡ ತಾಯಿ ಹಾಲನ್ನ 2 ಇಯರ್ಸ್ ತನಕ ಕಂಟಿನ್ಯೂ ಮಾಡಬೇಕಾಗತ್ತೆ.
ಓಕೆ ಡಾಕ್ಟರ್, ಈಗ 2 ಇಯರ್ಸ್ವರೆಗೂ ತಾಯಿ ಹಾಲು ಕಂಟಿನ್ಯೂ ಮಾಡ್ತಾರೆ ಅಂತಂದಾಗ ಸಾಲಿಡ್ ಫುಡ್ಸ್ ಅಂತ ನೀವು ಮೆನ್ಷನ್ ಮಾಡಿದ್ರಿ, complementary food, solid food introduce ಮಾಡಬೇಕಾಗತ್ತೆ ಮಕ್ಕಳಿಗೆ ಸರ್ಟನ್ ಟೈಮಲ್ಲಿ ಅಂತ. ಸೊ ಆ ಟೈಮ್ ಯಾವಾಗ, when is the right time to give a infant solid foods ಅಂತ ಡಾಕ್ಟರ್?
ಕಾಂಪ್ಲಿಮೆಂಟ್ರಿ ಫುಡ್ಡನ್ನು ಜನರಲಿ ನಾವು ಸಜೆಸ್ಟ್ ಮಾಡುವಂಥದ್ದು 6 ಮಂತ್ಸ್ ಆದಮೇಲೆ, ಮಗುಗೆ 6 ತಿಂಗಳ ದಾಟಿದ ಮೇಲೆ ನಾವು ಕಾಂಪ್ಲಿಮೆಂಟ್ರಿ ಫುಡ್ಡನ್ನು ಅಡ್ವೈಸ್ ಮಾಡ್ತೀವಿ. ಕೆಲವೊಂದು ಸಿಚುವೇಶನ್ಸಲ್ಲಿ 4 ಮಂತ್ಸ್ ಕಂಪ್ಲೀಟ್ ಆದ್ಮೇಲೂ ಕೂಡ ನಾವು ಅಡ್ವೈಸ್ ಮಾಡ್ತೀವಿ. But in general 6 months and above WHO recommend ಮಾಡಿರುವಂಥದ್ದು, ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ರೆಕಮೆಂಡ್ ಮಾಡೋದು 6 ತಿಂಗಳಾದ್ಮೇಲೆ, ಮಗುಗೆ 6 ತಿಂಗಳಾದ್ಮೇಲೆ ಕಾಂಪ್ಲಿಮೆಂಟ್ರಿ ಫುಡ್ಡನ್ನು ನಾವು ಸ್ಟಾರ್ಟ್ ಮಾಡಿಸ್ತೀವಿ. ಕಾಂಪ್ಲಿಮೆಂಟ್ರಿ ಫುಡ್ಡಲ್ಲಿ ಏನಾಗುತ್ತೆ ಅಂತಂದ್ರೆ, ಮೇಯ್ನ್ ಆಗಿ ನಾವು ಓವರ್ ಆಲ್ ಡೆವಲಪ್ಮೆಂಟ್ ಆಗ್ತಾ ಇರೋದ್ರಿಂದ ಮಗುಗೆ ಬೇಕಾಗುವಂಥ ಎಲ್ಲ ಪೌಷ್ಟಿಕಾಂಶಗಳನ್ನ ಕವರ್ ಮಾಡಕ್ಕೆ ಅದನ್ನ ಗ್ರಾಸ್ ಆಗಿ ಒಂದು 8 ಗ್ರೂಪ್ಸ್ ಆಗಿ ಡಿವೈಡ್ ಮಾಡ್ತೀವಿ. ಅದರಲ್ಲಿ ಗ್ರೇನ್ಸ್ ಇರ್ಬೋದು, ಫ್ರೂಟ್ಸ್ ಇರ್ಬೋದು, ರೂಟ್ಸ್ ಅಂಡ್ ಟ್ಯೂಬರ್ಸ್ ಇರ್ಬೋದು, ಲೆಗ್ಯೂಮ್ಸ್ ಇರ್ಬೋದು, ಲೆಗ್ಯೂಮ್ಸ್ ಅಂದರೆ ಕಾಳುಗಳಿರ್ಬೋದು, ಮತ್ತೆ ಎಕ್ಸ್ಕ್ಲೂಸಿವ್ ಬ್ರೆಸ್ಟ್ ಫೀಡಿಂಗ್ ಕೂಡ ಒಂದು ಫುಡ್ ಕೂಡ ಅದರಲ್ಲಿ. ಅದೇ ರೀತಿ ಈ ಒಂದು ವೈಟಮಿನ್ ಎ ರಿಚ್ ಫುಡ್ಸ್ ಇರ್ಬೋದು. ಇದರಲ್ಲಿ ಒಂದು 8 ಏನು ಇದ್ರಲ್ಲಿ ನಾ ಹೇಳ್ದೆ ಇವಾಗ, ಅದರಲ್ಲಿ ಅಟ್ಲೀಸ್ಟ್ ಒಂದು 4 ಆದ್ರೂ ಕೂಡ ಮಗುಗೆ ಆ ಗ್ರೂಪಲ್ಲಿ ಫುಡ್ಡನ್ನು ಕೊಟ್ಟಾಗ ಅದಕ್ಕೆ ಮಿನಿಮಮ್ ಅಕ್ಸೆಪ್ಟಬಲ್ ಡಯಟ್ ಅಂತ ಹೇಳ್ತೀವಿ. ಅಂದ್ರೆ RDA, recommended dietary allowance ಅಲ್ಲಿ ಮಿನಿಮಮ್ ಅಕ್ಸೆಪ್ಟಬಲ್ ಡಯಟ್ಸ್ಗೆ ಈ 4 ಗ್ರೂಪ್ನ ಕಾಂಬಿನೇಷನ್ ಕೊಟ್ಟಾಗ ಅಟ್ಲೀಸ್ಟ್ ಬೇಸಿಕ್ ಅದೊಂದು ಏನು ನ್ಯೂಟ್ರಿಷನ್ಸ್ ಅವಶ್ಯಕತೆ ಇದೆಯೋ ಅದು ತಲುಪ್ತಾ ಇದೆ ಅಂತ ಲೆಕ್ಕ ಬರುತ್ತೆ.
ಡಾಕ್ಟರ್, ಈಗ ಸಾಲಿಡ್ಸ್ ಶುರು ಮಾಡ್ತಾರೆ ಪೇರೆಂಟ್ಸು. ಕೆಲವ್ರಿಗೆ ಹೇಗೆ ಅಂತಂದ್ರೆ ಯಾವ ರೀತಿ ಫುಡ್ ಅನ್ನ ಕೊಡ್ಬೇಕಾಗತ್ತೆ ಮಗುಗೆ, ಎಷ್ಟು ಪ್ರಮಾಣದಲ್ಲಿ ಕೊಡಬೇಕು, ಯಾವಾಗ ಕೊಡಬೇಕು ಅನ್ನೋ ಬೇಸಿಕ್ ಐಡಿಯಾನು ಕೂಡ ಇರಲ್ಲ. ಸೊ ಈ ರೀತಿ ಒಂದಷ್ಟು ವಿಚಾರಗಳನ್ನ ಪರಿಗಣನೆಗೆ ತಗೊಂಡಾಗ ಯಾವ ರೀತಿಯ ಒಂದಷ್ಟು ಕಾಮನ್ ಮಿಸ್ಟೇಕ್ಸ್ ಅನ್ನ ಪೇರೆಂಟ್ಸ್ ಮಾಡ್ತಾರೆ ಮಕ್ಕಳ ಒಂದು ಡಯಟ್ ವಿಚಾರದಲ್ಲಿ?
ಸಿ, ಫಸ್ಟ್ ಏನಾಗುತ್ತೆ ಅಂದರೆ ನಮ್ಮ ಇಂಡಿಯನ್ ಇದರಲ್ಲಿ ನೀವು ತಗೊಂಡ್ರೆ, ಈಗ ನಾವು ಡೇಟಾ ತಗೊಂಡ್ರೆ minimal acceptable diet complementary solid foods ಅಂದರೆ 6 ಮಂತ್ಸಿಗೆ ಸ್ಟಾರ್ಟ್ ಮಾಡಬೇಕು ಅಂತ ನಾವೇನು ಸಜೆಸ್ಟ್ ಮಾಡ್ತೀವಿ, ರೆಕಮೆಂಡ್ ಮಾಡ್ತೀವಿ. ಇಂಡಿಯಾದಲ್ಲಿ ಅದು ಫಾಲೋ ಮಾಡ್ತಾ ಇರೋದು 9% ಕಿಡ್ಸ್ ಮಾತ್ರ. ಅಂದರೆ 100ರಲ್ಲಿ 9 ಕಿಡ್ಗಳು, 80 ಕಿಡ್ ಮಾತ್ರ, ಬೇಬಿ ಮಾತ್ರ 6 ಮಂತ್ಸಿಗೆ ಅವ್ರದ್ದು ಡಯಟ್ ಕಾಂಪ್ಲಿಮೆಂಟ್ರಿ ಫುಡ್ ಸ್ಟಾರ್ಟ್ ಆಗ್ತಾ ಇದೆ. ಇನ್ ರೂರಲ್ ಏರಿಯಾಸ್ ಇರ್ಬೋದು ಅಥವಾ ಕೆಲವೊಂದು ಸಿಟೀಸಲ್ಲೂ ಕೂಡ 1 ಇಯರ್ ತನಕ ಅವರು ಸ್ಟಾರ್ಟ್ ಮಾಡೋ, ಅಂದರೆ ಲೇಟ್ ಕಾಂಪ್ಲಿಮೆಂಟ್ರಿ ಫುಡ್ ಅಂತ ಹೇಳ್ತೀವಿ, ಅದನ್ನು ಮಾಡ್ತಾರೆ. ಸೊ ಇನ್ ಸೌತ್ ಇಂಡಿಯಾದಲ್ಲಿ 93% ಮಕ್ಕಳಿಗೆ ಸಾಲಿಡ್ ಫುಡ್ಸ್ನ ಅಥವಾ ಮಿನಿಮಲ್ ಅಕ್ಸೆಪ್ಟಬಲ್ ಡಯಟ್ನ ಅವ್ರು ಅರ್ಲಿಯಾಗಿ ಸ್ಟಾರ್ಟ್ ಮಾಡಲ್ಲ. ಬಟ್ 6 ಮಂತ್ಸಿಗೆ ಎಕ್ಸಾಕ್ಟಾಗಿ ಸ್ಟಾರ್ಟ್ ಮಾಡಬೇಕು. ಮತ್ತು 6 to 8 ಮಂತ್ಸಲ್ಲಿ 2 to 3 meals per day plus exclusive breast feeding continue ಆಗಬೇಕು. 8 to 10 ಮಂತ್ಸಿಗೆ 3 to 4 meals plus exclusive breast feeding continue ಆಗಬೇಕು. ಅದೇ ರೀತಿ 10 to 12 ಮಂತ್ಸಲ್ಲೂ ಕೂಡ exclusive breast feeding plus 3 to 5 ಮೀಲ್ಸ್ನ ಕೊಡ್ಬೋದು. 1 ಇಯರ್ ಆಗೋದ್ರೊಳಗಡೆ, 1 ಇಯರ್ ಬಂದ ಮೇಲೆ ಮಗುಗೆ ನಾವು ಏನು ಮನೇಲಿ ಮಾಡ್ತೀವೋ ಅದೇ ಫುಡ್ಡನ್ನು ಕೊಡ್ಬೋದು. ಮಗುದು ಓವರ್ ಆಲ್ ನ್ಯೂಟ್ರಿಷನಲ್ ಕವರ್ ಆಗುತ್ತೆ. And it is important because ಈ ಟೈಮಲ್ಲಿ ಫಸ್ಟ್ 2 ಇಯರ್ಸಲ್ಲಿ ಮಗುದು ಬ್ರೈನ್ ಡೆವಲಪ್ಮೆಂಟ್ ಆಗುತ್ತೆ, 80% ಬ್ರೈನ್ ಡೆವಲಪ್ಮೆಂಟ್ ಆಗುತ್ತೆ. ಸೊ ಆ 80% ಡೆವಲಪ್ ಆಗುವಂಥ ಬ್ರೈನಿಗೆ ಅಡಿಕ್ವೇಟ್ ನ್ಯೂಟ್ರಿಷನ್ನ ಕೊಟ್ಟಾಗ, ಎಲ್ಲ ಕಾಂಬಿನೇಷನ್ ಆಫ್ ನ್ಯೂಟ್ರಿಷನ್ ನಾ ಹೇಳಿದ ಎಲ್ಲದನ್ನು ಕೊಟ್ಟಾಗ ಏನಾಗುತ್ತೆ, ಗ್ರೋತ್ ಚೆನ್ನಾಗಾಗುತ್ತೆ, ಲರ್ನಿಂಗ್ ಸ್ಕಿಲ್ ಚೆನ್ನಾಗಿ ಬರುತ್ತೆ, ಕಾಗ್ನಿಟಿವ್ ಡೆವಲಪ್ಮೆಂಟ್ ಚೆನ್ನಾಗಾಗುತ್ತೆ, ಅರ್ಥ ಮಾಡ್ಕೊಳ್ಳುವಂಥ ಶಕ್ತಿ, ಗ್ರಹಿಸುವಂಥ ಶಕ್ತಿ ಚೆನ್ನಾಗಿ ಬರುತ್ತೆ. ಅದೇ ರೀತಿ ಮುಂದೆ ಅವರಿಗೆ ಪ್ರಾಬ್ಲಮ್ ಆಗುವಂಥದ್ದು ಏನೇನು ಲರ್ನಿಂಗ್ ಪ್ರಾಬ್ಲಮ್ಸ್ ಇರ್ಬೋದು ಅಥವಾ ಅರ್ಲಿ ಒಬೆಸಿಟೀಸ್ ಇರ್ಬೋದು, ಅವೆಲ್ಲವನ್ನು ಕೂಡ ತಡಿಬೋದು. ಅದೇ ರೀತಿ 6 months to 12 ಮಂತ್ಸಲ್ಲಿ ಮೋಸ್ಟ್ ಕಾಮನ್ ಮಿಸ್ಟೇಕ್ ಮಾಡೋದು ಡಿಲೇ ಫುಡ್ ಸ್ಟಾರ್ಟ್ ಮಾಡುವಂಥದ್ದು. ಸೆಕೆಂಡ್ ಕಾಮನ್ ಮಿಸ್ಟೇಕ್ ಪೇರೆಂಟ್ಸ್ ಮಾಡುವಂಥದ್ದು ಏನಪ್ಪಾ ಅಂತಂದ್ರೆ ಗ್ರೈಂಡೆಡ್ ಫುಡ್ಡನ್ನು 1 ಇಯರ್ ತನಕ ಪುಷ್ ಮಾಡ್ತಾರೆ. ಸಡನ್ ಆಗಿ 1 ಇಯರ್ಗೆ ಹ್ಯಾಪಿ ಬರ್ಡೇ ಮಾಡಿಬಿಟ್ಟು ಮಗು ಬಾಯಿಗೆ ಒಂದು ಕೇಕ್ ಇಟ್ಬಿಡ್ತಾರೆ. ಸೊ ಅದೇನಾಗುತ್ತೆ, that will lead to there <clears throat> is something called as neophobia ಅಂತಂದ್ರೆ, ನಿಯೋಫೋಬಿಯಾ ಅಂತಂದ್ರೆ ಹೊಸ ಫುಡ್ ಐಟಮ್ಸಿಗೆ ಮಗುಗೆ ಭಯ ಬರುವಂಥದ್ದು. ಅಂದ್ರೆ ಎಲ್ಲಿವರೆಗೂ ಗ್ರೈಂಡ್ ಮಾಡಿ ಕೊಡ್ತಾ ಇದ್ದೀರಾ, ಸಡನ್ ಆಗಿ ನೀವು ಸಾಲಿಡ್ಸ್ನ ಕೊಟ್ಟಾಗ ಮಗುಗೆ ಭಯ ಶುರುವಾಗುತ್ತೆ. ಅದು ತಾಯಿಗೆ ಏನ್ ಅನ್ಸುತ್ತೆ, ಗ್ರಹಿಸುತ್ತೆ ಅಂತಂದ್ರೆ ನನ್ನ ಮಗು ಈ ಫುಡ್ನ ಇಷ್ಟಪಡ್ತಾ ಇಲ್ಲ ಅಂತ ಒಂದು ಭಾವನೆ ಬರುತ್ತೆ. ಅದು ಆ ಭಾವನೆ ಏನಕ್ಕೆ ಬರುತ್ತೆ ಅಂದ್ರೆ ನೀವು 6 months to 1 years ಎಲ್ಲದನ್ನು ಗ್ರೈಂಡ್ ಮಾಡಿ ಕೊಡ್ತಾ ಇರ್ತೀರ. ಸೊ ನಮ್ಮ ಒಂದು ಟ್ರೈನಿಂಗ್ ತಲೆಯಲ್ಲಿ ಏನು ಇಟ್ಕೋಬೇಕು ಅಂತಂದ್ರೆ 6 months to 1 year ಒಳಗಡೆ, 1 ಇಯರ್ ಬರೋದ್ರೊಳಗಡೆ ಅನ್ಮ್ಯಾಶ್ ಫುಡ್ ತಿನ್ನೋ ಒಂದು ಲೆವೆಲ್ಗೆ ಮಗುನ ನಾವು ತಗೊಂಡೋಗ್ಬೇಕು. ಫಸ್ಟ್ 6 to 7 months ಸ್ವಲ್ಪ Thicker than the milk consistency ಕೊಡಬೇಕು. ಆಮೇಲೆ ವಿಸ್ಕಾಸಿಟಿ ಆ್ಯಂಡ್ ಥಿಕ್ನೆಸ್ನ ಸ್ವಲ್ಪ ಜಾಸ್ತಿ ಮಾಡ್ತಾ ಇರ್ಬೇಕು ಫುಡ್ಡಲ್ಲಿ. By 1 year of age unmashed food ಹಾಗೆ ಕೊಟ್ಟಾಗ ಆ ಮಗುಗೆ ಆ ಒಂದು ಏನು ನಿಯೋಫೋಬಿಯಾ ಅಂತ ಏನು ಹೇಳ್ತೀವಿ ಅದು ಡೆವಲಪ್ ಆಗಲ್ಲ. ಇನ್ನೊಂದು ಮೋಸ್ಟ್ ಇಂಪಾರ್ಟೆಂಟ್ ಇಂಟ್ರೆಸ್ಟಿಂಗ್ ಥಿಂಗ್ ಏನಪ್ಪಾ ಅಂತಂದ್ರೆ, ಯಾರ ತಾಯಿಗೆ ಪ್ರೆಗ್ನೆನ್ಸಿಯಲ್ಲಿ ಕ್ಯಾರೆಟ್ನ ಕೊಟ್ಟಿದ್ರು ಆ ಮಗು ವೀನಿಂಗ್ ಫುಡ್ ಟೈಮಲ್ಲಿ ಈಸಿಯಾಗಿ ಕ್ಯಾರೆಟ್ನ ಅಕ್ಸೆಪ್ಟ್ ಮಾಡ್ತು, ಮತ್ತು ವಿತೌಟ್ ಎನಿ ಪ್ರಾಬ್ಲಮ್ ಅಥವಾ without any intolerance of food ಕೂಡ. ಯಾರ ತಾಯಿಗೆ ಕ್ಯಾರೆಟನ್ನು ಕೊಟ್ಟಿರ್ಲಿಲ್ವೋ ಅವ್ರಿಗೆ ಅದನ್ನು ಇನಿಷಿಯೇಟ್ ಮಾಡೋದಕ್ಕೆ ತುಂಬ ಕಷ್ಟ ಆಯಿತು. ಅಲ್ಲಿಗೆ ಅರ್ಥ, ತಾಯಿ ಏನು ಪ್ರೆಗ್ನೆನ್ಸಿ ಟೈಮಲ್ಲಿ ಊಟ, ತರಕಾರಿ, ಸೊಪ್ಪು, ಹಣ್ಣುಗಳನ್ನ ತಿಂತಾರೋ ಅದು ಮಗು ಹುಟ್ಟಿದಾಗ ಮಗು ಕೂಡ ಅದನ್ನು ತಗೊಳ್ಳೋದಕ್ಕೆ ಈಸಿ ಆಗುತ್ತೆ. ಮತ್ತು ಇನ್ನೊಂದು ಇಂಪಾರ್ಟೆಂಟ್ ಥಿಂಗ್ ಏನಪ್ಪಾ ಅಂತಂತಂದ್ರೆ, ಲ್ಯಾಕ್ಟೇಷನ್ ಟೈಮಲ್ಲಿ, ಅಂದರೆ ತಾಯಿ ಹಾಲು ಕೊಡೋ ಟೈಮಲ್ಲೂ ಕೂಡ ಒಂದಷ್ಟು ಫುಡ್ ಐಟಮ್ಸ್ಗಳದ್ದು ಫ್ಲೇವರ್ ಎಲ್ಲ ಕೂಡ ಹಾಲಲ್ಲಿ ಬರೋದ್ರಿಂದ ಅದನ್ನು ಕೂಡ ಅಕ್ಸೆಪ್ಟಬಲ್ ಇದು ಮಾಡೋದಕ್ಕೆ ಮಗುಗೆ ಈಸಿ ಆಗುತ್ತೆ. ಸೊ ಹಾಗಾಗಿ ತಾಯಿ ಪೌಷ್ಟಿಕಾಂಶ, ತಾಯಿ ಏನು ತಿಂತಾರೆ ಅದು ಕೂಡ ಮಗುವಿಗೆ ಇನ್ಫ್ಲುಯೆನ್ಸ್ ಆಗುತ್ತೆ. ಸೊ ನೀವು ಒಳ್ಳೆ ಒಳ್ಳೆ ಊಟಗಳನ್ನ, ಸೊಪ್ಪು, ತರಕಾರಿಗಳನ್ನ ನಿಮ್ಮದು ಪ್ರೆಗ್ನೆನ್ಸಿ ಟೈಮಲ್ಲೂ ತಿನ್ನಬೇಕು, ನಿಮ್ಮ ಪೌಷ್ಟಿಕ ಇದನ್ನು ನೋಡ್ಕೋಬೇಕು, ಮತ್ತು ಲ್ಯಾಕ್ಟೇಷನ್ ಮಾಡಬೇಕಾದ್ರೂ ಕೂಡ ನೋಡ್ಕೊಳ್ಳೋದ್ರಿಂದ ಮಗುಗೂ ಅದು ಕೂಡ ಹೆಲ್ಪ್ ಆಗುತ್ತೆ.
ಓಕೆ ಡಾಕ್ಟರ್, ಮತ್ತಷ್ಟು ಡೀಟೇಲ್ಸ್ ಅನ್ನ ಕೇಳಿ ತಿಳ್ಕೊತೀನಿ. ಅದಕ್ಕೂ ಮುಂಚೆ ಒಂದು ಬ್ರೇಕ್ ತಗೊಂಡು ಬರೋಣ. Dear Doctor ಕಾರ್ಯಕ್ರಮ ಮುಂದುವರಿಯುತ್ತೆ ಪುಟ್ಟ ವಿರಾಮದ ಬಳಿಕ. ವಿರಾಮದ ಬಳಿಕ Dear Doctor ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಡಾಕ್ಟರ್, ಡಯಟ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ರಿ. ಎಷ್ಟು ತಿಂಗಳಲ್ಲಿ ಯಾವ ರೀತಿ ಸಾಲಿಡ್ ಫುಡ್ ಅನ್ನ ಮಕ್ಕಳಿಗೆ ನೀಡ್ತಾ ಹೋಗ್ಬೇಕಾಗತ್ತೆ ಅಂಡ್ ಯಾವಾಗ ಮಕ್ಕಳಿಗೆ ಮ್ಯಾಶ್ ಮಾಡ್ತಿರೋ ಫುಡ್ ಅಥವಾ ಗ್ರೈಂಡ್ ಮಾಡ್ತಿರೋ ಫುಡ್ ಅನ್ನ ನೀಡಬೇಕು, ಹೇಗೆ ನೀಡಬೇಕು ಅಂತ ಹೇಳಿದ್ರಿ. ಬಟ್ ಕೆಲವೊಂದು ಬಾರಿ ಏನಾಗ್ಬಿಡತ್ತೆ, ಕೆಲವು ಮಕ್ಕಳು ಈಗ ಇನ್ಫೆಂಟ್ಸ್ ಇದ್ದಾಗ ಯಾವ ಫುಡ್ಗೆ ಅಲರ್ಜಿಕ್ ಇರ್ತಾರೆ ಅನ್ನೋದೇ ಗೊತ್ತಾಗೋದಿಲ್ಲ ಪೇರೆಂಟ್ಸ್ಗೆ. ಮಕ್ಕಳು ತಿನ್ನಲ್ಲ, ತಿಂತಾ ಇಲ್ಲ ಅಂತ ಹಠ ಮಾಡ್ತಾರೆ ಅಂತ ಹೇಳಿ ಡೈವರ್ಟ್ ಮಾಡಿ ತಿನ್ಸ್ಲಿಕ್ಕೆ ಟ್ರೈ ಮಾಡ್ತಾರೆ. ಬಟ್ ಹೇಗೆ ಡಾಕ್ಟರ್ ಅದನ್ನ ಫೈಂಡ್ ಔಟ್ ಮಾಡೋದು, ಈಗ ನಮ್ಮ ಮಗು ಈ ರೀತಿಯ ಒಂದಷ್ಟು ಸಾಲಿಡ್ಸ್ಗೆ ಅಲರ್ಜಿಕ್ ಇದೆ, ಇದನ್ನ ಕೊಡಬಾರ್ದು, ಅಂಡ್ ಮಗುವಿಂದ ಮಗುವಿಗೆ ಈ ಡಯಟರಿ ರಿಸ್ಟ್ರಿಕ್ಷನ್ಸ್ ಅನ್ನೋದೇನಾದ್ರೂ ಇರತ್ತಾ, ಡಯಟ್ ಡಿಫರ್ ಆಗತ್ತಾ?
ಹೌದು, ಫಸ್ಟ್ ಆಫ್ ಆಲ್ ಇಲ್ಲಿ ಏನಪ್ಪ ಅಂದ್ರೆ ಇಲ್ಲಿ ಎರಡು ಕಾನ್ಸೆಪ್ಟ್ ಇದೆ. ಒಂದು ಫುಡ್ ಅಲರ್ಜಿ, ಇನ್ನೊಂದು ಫುಡ್ ಇಂಟಾಲರೆನ್ಸ್. ಫುಡ್ ಅಲರ್ಜಿ ಅಂತಂದ್ರೆ it will have, ಅಂದ್ರೆ ಅದು ಮಗು ಫುಡ್ ನೀವು ಕೊಟ್ಟಾಗ ಇಮಿಡಿಯೇಟ್ ಒಳಗಡೆ ಬಾಡಿಯಲ್ಲಿ ಅಲರ್ಜಿಕ್ ಇಮ್ಯೂನ್ ರಿಯಾಕ್ಷನ್ನ ಸೆಟ್ ಆಗಿ ಮಗುಗೆ ಲೈಫ್ ಥ್ರೆಟ್ನಿಂಗ್ ಬ್ರೀತಿಂಗ್ ಡಿಫಿಕಲ್ಟಿ ಇರ್ಬೋದು, ಚೋಕಿಂಗ್ ಇರ್ಬೋದು, ಅಥವಾ ರ್ಯಾಷಸ್ ಇರ್ಬೋದು, ಸ್ವೆಲ್ಲಿಂಗ್, ವೋಕಲ್ ಕಾರ್ಡ್ ಸ್ವೆಲ್ಲಿಂಗ್ ಇರ್ಬೋದು, ಇದು ಆಗುವಂಥದ್ದು. ಇದು ನಿಮಗೆ ಫುಡ್ ಅಲರ್ಜಿ ಥಿಂಗ್. ಇಂಟಾಲರೆನ್ಸ್ ಅಂತ ಬಂದಾಗ ಮಗುಗೆ ಅದ್ರ ಡೈಜೆಷನ್ ಮಾಡುವಂಥ ಕೆಪಾಸಿಟಿ ಕಡಿಮೆ ಇರುತ್ತೆ. ಅಂದರೆ ಇಂಡೈಜೆಷನ್ ಆಗ್ಬೋದು, ಬ್ಲೋಟಿಂಗ್ ಆಫ್ ಟಮ್ಮಿ ಆಗ್ಬೋದು, ವಾಮಿಟಿಂಗ್ ಆಗ್ಬೋದು, ಇದು ಕೂಡ food intolerance. There are two different things, food intolerance and food allergy. Food allergy ಬಗ್ಗೆ ನಾವು ಬಂದಾಗ ಪ್ರಪಂಚದಲ್ಲಿ 3 ಕಾಮನೆಸ್ಟ್ ಫುಡ್ ಅಲರ್ಜಿ ಅಂತಂದರೆ ಎಗ್ಗು, ಪೀನಟ್ಸು ಮತ್ತು ಕೌಸ್ ಮಿಲ್ಕ್ ಪ್ರೋಟೀನ್. ಈ ಮೂರು ಕೂಡ ಭಾಳಷ್ಟು ಕಾಮನೆಸ್ಟ್. ಅದ್ರ ಜೊತೆಗೆ ರಿಫೈನ್ಡ್ ಶುಗರ್ Because bleach ಮಾಡಿದಾಗ, ಜಾಗ್ರಿನ ಬ್ಲೀಚ್ ಮಾಡಿದಾಗ ಆ ವೈಟ್ ಶುಗರ್ ಏನಿದೆ ಅದು ಅದರಲ್ಲೂ ಕೂಡ ಒಂದು ಅಲರ್ಜಿಕ್ ಕಾಂಪೊನೆಂಟಿಂದ ಮಗುಗೆ ಅಲರ್ಜಿ ಆಗಬಹುದು. ಸೊ ಇದು ಬೇಬಿ ಟು ಬೇಬಿ ಏನಾಗುತ್ತೆ ಅಂದರೆ, ನಮ್ಮ ಒಂದು ಬಾಡಿ ಸಿಸ್ಟಮಲ್ಲಿ ಕೆಲವೊಂದು ಫುಡ್ ಐಟಮ್ಸ್ಗೆ ನಾವು ಅಕ್ಸೆಪ್ಟ್ ಮಾಡುವಂಥ ಶಕ್ತಿ ಇರುತ್ತೆ, ಕೆಲವೊಂದು ಮಕ್ಕಳಲ್ಲಿ ಆ ಶಕ್ತಿ ಇರಲ್ಲ, ಅದು ಅಲರ್ಜಿಕ್ ರಿಯಾಕ್ಷನ್ಸ್ ಆಗುತ್ತೆ. ಸೊ ಯಾವಾಗ ನಾವು ಒಂದೊಂದೇ ಫುಡ್ ಐಟಮ್ನ ಇನಿಷಿಯಲ್ 6 to 7 ಮಂತ್ಸಲ್ಲಿ ಸಿಂಗಲ್ ಫುಡ್ ಐಟಮ್ಸ್ನ ಇಂಟ್ರೊಡ್ಯೂಸ್ ಮಾಡಿ ಅದು ಟಾಲರೇಟ್ ಆದಮೇಲೆ ಕಾಂಬಿನೇಷನ್ ಆಫ್ ಟಾಲರೇಟೆಡ್ ಫುಡ್ಡನ್ನ ಕೊಡಿ ಅಂತ ನಾವು ಫಸ್ಟ್ ಸಜೆಸ್ಟ್ ಮಾಡ್ತೀವಿ. ಸೊ ಮಕ್ಕಳಲ್ಲಿ ಏನಾಗುತ್ತೆ ಅಂದರೆ, ನೀವು early initiation of food items ಮಾಡಿದಾಗ ಈ ಒಂದು ಅಲರ್ಜಿ ಪ್ರಾಬ್ಲಮ್ನ ಓವರ್ಕಮ್ನ ಮಾಡ್ಬೋದು. ಸೊ ಹಾಗಾಗಿ 6 months to 1 year ಟೈಮಲ್ಲಿ ನೀವು ಎಲ್ಲ ಥರ ಫುಡ್ ಐಟಮ್ಸ್ನ ಸ್ಮಾಲರ್ ಕ್ವಾಂಟಿಟೀಸಲ್ಲಿ ಸ್ಟಾರ್ಟ್ ಮಾಡಬೇಕು. ಅಲರ್ಜಿಕ್ ರಿಯಾಕ್ಷನ್ಸ್ ಬರಲಿಲ್ಲ ಅಂತಂದ್ರೆ ರ್ಯಾಷಸ್ ಇರ್ಬೋದು, ಅಥವಾ ಬ್ರೀತಿಂಗ್ ಇಶ್ಯೂಸ್ ಇರ್ಬೋದು, ಅಥವಾ ಲೈಫ್ ಥ್ರೆಟ್ನಿಂಗ್ ಇದು ಕೆಲವೊಂದು ಸಿಂಪ್ಟಮ್ಸ್ ಆಫ್ ಫುಡ್ ಅಲರ್ಜಿ ಬರಲಿಲ್ಲ, ಟಾಲರೇಟ್ ನೀಟಾಗಿ ಅಕ್ಸೆಪ್ಟ್ ಮಾಡ್ತಾ ಇದೆ ಅಂತಂದರೆ ನೀವು ಅದನ್ನು ಕಂಟಿನ್ಯೂ ಮಾಡ್ಬೋದು. ಸೊ ಹಾಗಾಗಿ ಇದು ಬೇಬಿ ಟು ಬೇಬಿ ವೇರಿ ಆಗುತ್ತೆ. ಮತ್ತು ನೀವು ಒಂದೊಂದು ಫುಡ್ ಐಟಮ್ನ ಇಂಟ್ರೊಡ್ಯೂಸ್ ಮಾಡಿದಾಗ, ನ್ಯೂ ಫುಡ್ ಐಟಮ್ಸ್ ಕೊಡಬೇಕಾದ್ರೆ ಒಂದೊಂದನ್ನೇ ನೀವು ಇಂಟ್ರೊಡ್ಯೂಸ್ ಮಾಡಬೇಕು. ಎಲ್ಲ ಸ್ಟಡೀಸ್ ಏನು ತೋರಿಸಿದೆ ಅಂತಂದರೆ, ಅರ್ಲಿ ನಾವು ಫುಡ್ ಐಟಮ್ಸ್ನ 6 ಮಂತ್ಸಲ್ಲಿ ನೀವು ಅರ್ಲಿ ಫುಡ್ ಐಟಮ್ಸ್ನ ಇಂಟ್ರೊಡ್ಯೂಸ್ ಮಾಡಿದಾಗ ಅವ್ರಿಗೆ chances of having food allergy ಏನಾಗುತ್ತೆ ಅದು ಕಡಿಮೆ ಆಗ್ತಾ ಹೋಗುತ್ತೆ.
Okay doctor. Doctor, ಈ ಸಾಲಿಡ್ಸ್ ಜೊತೆಗೆ ಸಪ್ಲಿಮೆಂಟ್ ಎಷ್ಟು ನೆಸೆಸರಿ ಆಗತ್ತೆ doctor?
It's a very important questions. ಏನಾಗುತ್ತೆ ಅಂದರೆ, ನಮ್ಮದು ಒಂದು day to day practice, OPD ಪ್ರಾಕ್ಟೀಸಲ್ಲಿ ನಾವು ಕುತ್ಕೊಂಡಾಗ ಫಸ್ಟ್ ಬರೋದು, ಡಾಕ್ಟ್ರೇ ಏನಾದರೂ ಒಂದು ಸಿರಪ್, ವೈಟಮಿನ್ ಸಿರಪ್ ಬರ್ಕೊಡಿ ಡಾಕ್ಟ್ರೇ, ಏನಾದ್ರು ಒಂದು ಐರನ್ ಸಿರಪ್ ಬರ್ಕೊಡಿ ಡಾಕ್ಟ್ರೇ, ಇದಕ್ಕೆ ನಾವು ಸಪ್ಲಿಮೆಂಟ್ಸ್ ಅಂತ ಹೇಳಿ ಕ್ಯಾಲ್ಸಿಯಂ ಸಪ್ಲಿಮೆಂಟ್ ಇರ್ಬೋದು, ಮಲ್ಟಿವೈಟಮಿನ್ ಸಪ್ಲಿಮೆಂಟ್ಸ್ ಇರ್ಬೋದು, ಅಥವಾ ಐರನ್ ಸಪ್ಲಿಮೆಂಟ್ಸ್ ಇರ್ಬೋದು. ಮಗು ನಾ ಹೇಳ್ದಂಗೆ grains, vitamin A rich food with breast feeding, meat, egg, tubers and roots ಇವೆಲ್ಲವನ್ನು ಕಾಂಬಿನೇಷನಲ್ಲಿ ಕರೆಕ್ಟಾಗಿ ತಗೋತಾ ಇದ್ರೆ ಅವರಿಗೆ ಯಾವುದೇ ರೀತಿಯಾದಂಥ ಸಪ್ಲಿಮೆಂಟ್ ಅವಶ್ಯಕತೆ ಬರೋದಿಲ್ಲ. ಕೆಲವೊಂದು ಮಕ್ಳು ಏನಾಗ್ತಾರೆ ಅಂದರೆ ಪಿಕ್ಕಿ ಈಟರ್ಸ್ ಅಂತ ಹೇಳ್ತೀವಿ. ಅಂತಂದರೆ ಅವರು ಸೆಲೆಕ್ಟೆಡ್ ಫುಡ್ ಐಟಮ್ಸ್ನ ಮಾತ್ರ ತಿನ್ನೋದ್ರಿಂದ ಆ ಒಂದು ಮಕ್ಕಳಿಗೆ ಈಗ ಒಂದೇ ಟೈಪ್ ಆಫ್ ಫುಡ್ ಐಟಮ್ಸ್ ನೀವು ಕೊಡ್ತಾ ಇದ್ರೆ ಮತ್ತು ಬೇರೆ combination of balance food diet ಕೊಡಲಿಲ್ಲ ಅಂತಂದಾಗ ಆ ಮಕ್ಕಳಿಗೆ ಸಪ್ಲಿಮೆಂಟ್ ಅವಶ್ಯಕತೆ ಬರುತ್ತೆ. ಇಂಡಿಯಾದಲ್ಲಿ ಮತ್ತು ಏಷ್ಯಾದಲ್ಲಿ ಕಾಮನೆಸ್ಟ್ ಸಪ್ಲಿಮೆಂಟ್ ಕೊಡಬೇಕಾಗಿರುವಂಥದ್ದು ಯಾವುದು ಅಂದರೆ ಐರನ್ ಸಪ್ಲಿಮೆಂಟ್. ಯಾಕಂದರೆ ನಮ್ಮ ಏಷ್ಯನ್ಸಲ್ಲಿ iron deficiency anaemia very very common. ಮತ್ತು ಐರನ್ನು ಮಕ್ಕಳ ಒಂದು ಬ್ರೈನ್ ಡೆವಲಪ್ಮೆಂಟಿಗೆ ಮತ್ತು ಓವರ್ ಆಲ್ ಅವ್ರ ಕಾಗ್ನಿಟಿವ್ ಡೆವಲಪ್ಮೆಂಟ್, ಅರ್ಥ ಮಾಡ್ಕೊಳ್ಳೋವಂಥ ಶಕ್ತಿ ಇರ್ಬೋದು, ಮತ್ತು ಓವರ್ ಆಲ್ ವೆಲ್ ಬೀಯಿಂಗಿಗೆ ಐರನ್ ಸಪ್ಲಿಮೆಂಟ್ ಬಹಳ ಇಂಪಾರ್ಟೆಂಟು. ಐರನ್ ರಿಚ್ ಫುಡ್ಸ್ ಅಂದರೆ ಗ್ರೀನ್ ಲೀವ್ಸಲ್ಲಿರುತ್ತೆ, ರಾಗಿಯಲ್ಲಿರುತ್ತೆ, ಜಾಗರಿಯಲ್ಲಿರುತ್ತೆ. ಬಟ್ ಇದನ್ನು ನಾವು ಎಲ್ಲ ನ್ಯೂಟ್ರಿಷನ್ ಕವರ್ ಮಾಡ್ತೀವಿ except iron deficiency, specially in India. So ಹಾಗಾಗಿ ನೀವು ಸಪ್ಲಿಮೆಂಟ್ ಅಂತ ಬಂದಾಗ ನಾವು ಬ್ಲಡ್ ಟೆಸ್ಟ್ ಮಾಡಿ ಚೆಕ್ ಮಾಡ್ಬೋದು, ಕ್ಯಾಲ್ಸಿಯಂ ಲೆವೆಲ್ ಹೇಗಿದೆ, ಐರನ್ ಲೆವೆಲ್ ಹೇಗಿದೆ, ವೈಟಮಿನ್ ಡಿ ಲೆವೆಲ್ ಹೇಗಿದೆ. ಸೊ ಈ ಮೂರು ಕೂಡ ಕಾಮನ್ಲಿ ಪ್ರಿಸ್ಕ್ರೈಬ್ಡ್ ಸಪ್ಲಿಮೆಂಟ್ಸು. ಅದನ್ನು ನೋಡಿಕೊಂಡು ನಾವು ಸಪ್ಲಿಮೆಂಟನ್ನು ಕೊಡ್ತೀವಿ. ಆಲ್ವೇಸ್ ನೀವು ಸಪ್ಲಿಮೆಂಟನ್ನು ತಗೋಬೇಕಾದ್ರೆ ನಿಮ್ಮ ಪಿಡಿಯಾಟ್ರಿಷನ್ ಅಂದರೆ ಮಕ್ಕಳ ತಜ್ಞರ ಸಲಹೆ ಮೇರೆಗೇನೆ ನೀವು ಸಪ್ಲಿಮೆಂಟನ್ನು ಕೊಡಬೇಕು ಮಕ್ಕಳಿಗೆ.
Okay doctor. ಇನ್ನು ಈ ನ್ಯೂಟ್ರಿಷನ್ಸ್ ಅನ್ನೋದು ಮಕ್ಕಳ ಒಂದು ಬ್ರೈನ್ ಡೆವಲಪ್ಮೆಂಟ್ನ ಯಾವ ರೀತಿ ಅಫೆಕ್ಟ್ ಮಾಡ್ತಾ ಹೋಗುತ್ತೆ? Is it very much beneficial? ಹೆಚ್ಚಾದ್ರೆ ಮಕ್ಕಳ ಬ್ರೈನ್ ಡೆವಲಪ್ಮೆಂಟ್ಗೆ ಏನಾದರೂ ತೊಂದರೆ ಆಗೋ ಚಾನ್ಸಸ್ ಇರುತ್ತಾ ಹೇಗೆ ಅಂತ ಡಾಕ್ಟರ್?
ಸಿ, ನ್ಯೂಟ್ರಿಷನ್ಸ್ ಈಗ ನಮ್ಮ ಬ್ರೈನಿಗೆ ಭಾಳಷ್ಟು ಒಂದು ಮೈಕ್ರೋ ನ್ಯೂಟ್ರಿಯೆಂಟ್ ಇರ್ಬೋದು, ಸರ್ಟನ್ DHA ಅಂತ ಹೇಳ್ತೀವಿ, ಒಂದಷ್ಟು ನ್ಯೂಟ್ರಿಷನ್ಸ್ಗಳು ಬೇಕಾಗುತ್ತೆ. ಇವೆಲ್ಲವೂ ಕೂಡ ನಾವು ಫುಡ್ಡಿಂದ, ಯಾಕಂದರೆ ನಾವು ನಮ್ಮ ಬಾಡಿಯಲ್ಲಿ ಸ್ವಂತವಾಗಿ ನಾವು ನ್ಯೂಟ್ರಿಷನ್ನ ನಾವು ಉತ್ಪತ್ತಿ ಮಾಡುವಂಥ ಶಕ್ತಿ ನಮ್ಮಲ್ಲಿಲ್ಲ. ನಾವು we are dependent nutrition, we are dependent on plants and meat. So ಹಾಗಾಗಿ ನ್ಯೂಟ್ರಿಷನ್ ಸ್ಪೆಷಲಿ ಬ್ರೈನ್ ಡೆವಲಪ್ಮೆಂಟ್ ಅಂತ ಬಂದಾಗ ಫಸ್ಟ್ 2 ಇಯರ್ಸಲ್ಲಿ 80% of physical growth of brain development ಆಗುತ್ತೆ. ಅದ್ರ ಜೊತೆಗೆ ತುಂಬ ಒಂದು ವಿಚಾರಗಳು ಮಕ್ಕಳಿಗೆ ಈಗ ಫಸ್ಟು ಹುಟ್ಟಿದಾಗ ಏನಾಗುತ್ತೆ, ಮಕ್ಕಳು ಫಸ್ಟ್ 2 ಮಂತ್ಸ್ ತನಕ ನಾವು 2 ಮಂತ್ಸಿಗೆ ಸೋಷಿಯಲ್ ಸ್ಮೈಲ್ ಅಂತ ಬರುತ್ತೆ. ಅಂದರೆ ಮಗು ಇನ್ನೊಬ್ಬ ವ್ಯಕ್ತಿಯನ್ನು ನೋಡಿದಾಗ, ಕಣ್ಣಿಂದ ಕಣ್ಣಿಂದ ನೋಡಿದಾಗ ಅವ್ರು ಸ್ಮೈಲ್ ಮಾಡಿದಾಗ ಮಗುನೂ ಕೂಡ ಸ್ಮೈಲ್ ಮಾಡುತ್ತೆ. ಅದಕ್ಕೆ ನಾವು ಸೋಷಿಯಲ್ ಸ್ಮೈಲ್ ಅಂತ ಹೇಳ್ತೀವಿ. ಅಂತಂದರೆ ಮಗು ಬರೀ ಊಟ ತಿಂಡಿ ಮಾಡೋ ಥರಂಥದ್ದಲ್ಲ, ನಾವು ಮನುಷ್ಯರಾಗಿ ನಮ್ಗೊಂದು ಇರುವಂಥ ಗಿಫ್ಟ್ ಏನಪ್ಪ ಅಂದರೆ ಯೋಚನಾ ಶಕ್ತಿ. ಅದು ಬಂದಿರೋದು ನಮ್ಮ ಬ್ರೈನಿಗೆ. ಸೊ ಆ ಬ್ರೈನಿಗೆ ಸಾಕಷ್ಟು ನ್ಯೂಟ್ರಿಷನ್ನು ತಾಯಿ ಫಸ್ಟ್ 6 ಮಂತ್ಸು ತಾಯಿ ಹಾಲಲ್ಲಿ ಇರುವಂಥ ಏನು ಆಕ್ಟಿವ್ ಇಂಗ್ರೀಡಿಯೆಂಟ್ಸ್ ಇರ್ಬೋದು ಅಥವಾ ಪ್ಯಾಸಿವ್ ಇಂಗ್ರೀಡಿಯೆಂಟ್ಸ್ ಇರ್ಬೋದು, ಅವೆಲ್ಲವೂ ಕೂಡ ಮಗು ಬ್ರೈನಿಗೆ ಹೆಲ್ಪ್ ಮಾಡುತ್ತೆ. ಸೊ ಹಾಗಾಗಿ ತಾಯಿ ಹಾಲಲ್ಲಿ ಎಲ್ಲ ರೀತಿಯಾದಂಥ ಪೌಷ್ಟಿಕಾಂಶಗಳು ಬ್ರೈನ್ ಡೆವಲಪ್ಮೆಂಟ್ ಬೇಕಾಗುವಂಥ ಎಲ್ಲ ಇದನ್ನು ಕೂಡ ಫಸ್ಟ್ 6 ಮಂತ್ಸಲ್ಲಿ ಇರುತ್ತೆ. 6 ಮಂತ್ಸ್ ಆದಮೇಲೆ ತಾಯಿ ಹಾಲು ಜೊತೆಗೆ, ತಾಯಿ ಹಾಲು ಸಾಕೋಗೋದಿಲ್ಲ ನ್ಯೂಟ್ರಿಷನ್ನ ಪೂರೈಸೋದಕ್ಕೆ, ಅದ್ರ ಜೊತೆಗೆ ಕಾಂಪ್ಲಿಮೆಂಟ್ರಿ ಫುಡ್ ಬಂದಾಗ ಎಲ್ಲ ರೀತಿಯಾದಂಥ ಸೊಪ್ಪು, ತರಕಾರಿ, ಹಣ್ಣು, ಗ್ರೇನ್ಸು, ರೂಟ್ಸು, ಟ್ಯೂಬರ್ಸು, ಕಾಳುಗಳು ಇವೆಲ್ಲ ಒಂದು ಕಾಂಬಿನೇಷನಲ್ಲಿ ಕೊಟ್ಟಾಗ ಅದನ್ನು ಕೂಡ ಬ್ರೈನಿಗೆ ಡೆವಲಪ್ಮೆಂಟಿಗೆ ಹೆಲ್ಪ್ ಮಾಡುತ್ತೆ. So 80% of brain growth ಆಗ್ತಾ ಇರೋದ್ರಿಂದ, ಫಿಸಿಕಲ್ ಗ್ರೋತ್ ಆಗ್ತಾ ಇರೋದ್ರಿಂದ, ಪ್ಲಸ್ ಮೆಚುರೇಷನ್ ಮತ್ತು ಲಾಟ್ ಆಫ್ ಇನ್ಫಾರ್ಮೇಷನ್ ಮಗು ಬ್ರೈನಿಗೆ ಫೀಡ್ ಆಗ್ತಾ ಇರೋದ್ರಿಂದ ಫಸ್ಟ್ 2 ಇಯರ್ಸು ಮಗುಗೆ ಬ್ರೈನ್ ಡೆವಲಪ್ಮೆಂಟಿಗೆ ಬೇಕಾಗುವಂಥ ಎಲ್ಲ ಪೌಷ್ಟಿಕಾಂಶಗಳನ್ನ ಕೊಡುವಂಥದ್ದು ಅತ್ಯವಶ್ಯಕ.
ಓಕೆ ಡಾಕ್ಟರ್, ಮತ್ತಷ್ಟು ಡೀಟೇಲ್ಸ್ ಅನ್ನ ಕೇಳಿ ತಿಳ್ಕೊತೀನಿ. ಅದಕ್ಕೆ ಮುಂಚೆ ಮತ್ತೊಂದು ಬ್ರೇಕ್ ತಗೊಂಡು ಬರೋಣ. Dear Doctor ಕಾರ್ಯಕ್ರಮ ಮುಂದುವರಿಯುತ್ತೆ ಮತ್ತೊಂದು ಪುಟ್ಟ ವಿರಾಮದ ಬಳಿಕ. ವಿರಾಮದ ಬಳಿಕ Dear Doctor ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಡಾಕ್ಟರ್, ಈಗ ಮಿನಿಮಲ್ ಅಕ್ಸೆಪ್ಟಬಲ್ ಡಯಟ್ ಅಂದ್ರೆ ಏನದು ಡಾಕ್ಟರ್, ಯಾವ ರೀತಿ ಅದು ಅಂತ?
ಸಿ, ಮಿನಿಮಲ್ ಅಕ್ಸೆಪ್ಟಬಲ್ ಡಯಟ್ ಅಂತಂದರೆ ನಾ ಹೇಳ್ದಂಗೆ ಫಸ್ಟು ಬ್ರೆಸ್ಟ್ ಫೀಡಿಂಗ್ ಒಂದು ಗ್ರೂಪು, ಎಗ್ ಒಂದು ಗ್ರೂಪು, ಮೀಟ್ ಒಂದು group, grains, tubers and roots ಒಂದು ಗ್ರೂಪು, ಅದೇ ರೀತಿ ವೈಟಮಿನ್ ಎ ರಿಚ್ ಫುಡ್ ಒಂದು ಗ್ರೂಪು, ಮತ್ತು ಕಾಳುಗಳು ಒಂದು ಗ್ರೂಪ್, ಲೆಗ್ಯೂಮ್ಸ್ ಅಂತ ಹೇಳ್ತೀವಿ. ಸೊ ಈ 8 ಗ್ರೂಪಲ್ಲಿ 4 ವೆರೈಟೀಸ್ನ ಮಗುಗೆ ಡಯಟಲ್ಲಿ ನಾವು ಕೊಟ್ಟಾಗ ಅದಕ್ಕೆ ಮಿನಿಮಲ್ ಅಕ್ಸೆಪ್ಟಬಲ್ ಡಯಟ್ ಅಂತ ಹೇಳ್ತೀವಿ. ಸೊ ಇದನ್ನು ಕೊಡೋದ್ರಿಂದ ಮಗುದ್ ಆಲ್ಮೋಸ್ಟ್ 90% ಭಾಗದಷ್ಟು ನ್ಯೂಟ್ರಿಷನ್ ಇದರಲ್ಲಿ ಕವರ್ ಆಗುತ್ತೆ. ಅದು ಅಟ್ಲೀಸ್ಟ್ ಮಿನಿಮಮ್ ಅಷ್ಟು ಕೊಡಲೇಬೇಕು. ಅದಕ್ಕೆ ನಾವು ಮಿನಿಮಲ್ ಅಕ್ಸೆಪ್ಟಬಲ್ ಡಯಟ್ ಅಂತ ಹೇಳ್ತೀವಿ.
ಡಾಕ್ಟರ್, ಈಗ ಕೆಲವೊಬ್ರು ವರ್ಕಿಂಗ್ ಪ್ಯಾರೆಂಟ್ಸ್ ಇರ್ತಾರೆ, ವರ್ಕ್ ಲೈಫ್ನು ಬ್ಯಾಲೆನ್ಸ್ ಮಾಡಬೇಕಾಗತ್ತೆ, ಜೊತೆಗೆ ಮಕ್ಕಳನ್ನ ಕೂಡ ನೋಡ್ಕೋತಿರ್ಬೇಕಾಗತ್ತೆ. ಬ್ರೆಸ್ಟ್ ಫೀಡ್ ಮಾಡ್ತಾ ಮಕ್ಕಳ ಒಂದು ಮೀಲ್ ಪ್ರಿಪ್ರೇಷನ್ ಸ್ವಲ್ಪ ಕಷ್ಟ ಆಗಬಹುದು. ಸೊ ಅಂಥ ಪೇರೆಂಟ್ಸ್ಗೆ ಏನು ಅಡ್ವೈಸನ್ನು ನೀವು ನೀಡ್ತೀರಾ doctor?
First and foremost thing ಏನು ಬರಬೇಕು, ಏನು ಕಲಿಬೇಕು ಅಂದರೆ ಪೇಷನ್ಸ್. ನಾವು ಬಹಳಷ್ಟು ಪೇಷನ್ಸ್ ಇಟ್ಕೋಬೇಕು. ಮತ್ತು ಮಕ್ಕಳು ಗೆ ನಾವು ಫುಡ್ಡನ್ನು ಇಂಟ್ರಡ್ಯೂಸ್ ಮಾಡಬೇಕಾದ್ರೆ ಪ್ರಿಪ್ರೇಷನ್ ಅಂತಂದರೆ ನಾವು ಒಂದು ಎಕ್ಸಾಮ್ಗೆ ಹೇಗೆ ಪ್ರಿಪೇರ್ ಆಗ್ತೀವಿ, ನಮ್ಮ ಕೆಲ್ಸಕ್ಕೆ ನಾವು ಹೇಗೆ ಪ್ರಿಪೇರ್ ಆಗ್ತೀವಿ, ಆ ರೀತಿ ವೀಕೆಂಡ್ಸಲ್ಲಿ ಒಂದು ಫುಲ್ ವೀಕ್ದು ಮಗುದು ಡಯಟ್ನ ಪ್ಲ್ಯಾನ್ ಮಾಡಿಕೊಂಡು ರೆಡಿ ಇಟ್ಕೋಬೇಕು. ಸೊ that ನಿಮಗೆ ಪ್ರಿಪೇರ್ ಮಾಡೋದಕ್ಕಾಗಲಿ ಅಥವಾ ಅದನ್ನು ಎಕ್ಸಿಕ್ಯೂಟ್ ನೀವೇನೇ ಪ್ಲ್ಯಾನ್ ಮಾಡಿದ್ರು ಕೂಡ ಅದನ್ನ ಎಕ್ಸಿಕ್ಯೂಷನ್ ಮಾಡಲಿಲ್ಲ ಅಂತಂದರೆ ಫೇಲ್ ಆಗಿಬಿಡುತ್ತೆ. So if you have not prepared, you are preparing to fail. So ಹಾಗಾಗಿ ವೀಕೆಂಡ್ಸಲ್ಲಿ ಒನ್ ವೀಕ್ ಬೇಕಾಗುವಂಥ ಎಲ್ಲ ಮೀಲ್ಸ್ಗಳನ್ನ ಕ್ಲೀನಾಗಿ ಪ್ಲ್ಯಾನ್ ಮಾಡಿ ರೆಡಿ ಇಟ್ಕೋಬೇಕು. ಸೊ that time ಎಲ್ಲರಿಗೂ ಒಂದೇ ಇರುವಂಥದ್ದು 24 ಅವರ್ಸ್. ಸೊ ಅದರಲ್ಲಿ 12 hours is our working and another 12 hours is our rest. ಆ 12 ಅವರ್ಸಲ್ಲಿ ನೀವು ಕರೆಕ್ಟಾಗಿ ಪ್ಲ್ಯಾನ್ ಮಾಡಿಕೊಂಡಾಗ ಮಗುಗೆ ನೀವು ಊಟ ಕೊಡುವಂಥದ್ದು ಪ್ರಿಪೇರ್ ಮಾಡೋದಕ್ಕೆ ಈಸಿ ಆಗುತ್ತೆ. ಅದೇ ರೀತಿ ರೋಲ್ ಮಾಡ್ಲಿಂಗ್ ಅಂತಂದರೆ ನೀವು ಊಟ ಮಾಡಬೇಕಾದ್ರೆ ನೀವು ಮೊಬೈಲನ್ನು ನೋಡಿಕೊಂಡು ಊಟ ಮಾಡ್ತಾ ಇದ್ರೆ ಮಗುನೂ ಕೂಡ ಅದೇ ಕರೆಕ್ಟು ಅಂತ ಅಂದ್ಕೊಂಡು ಮಗುನೂ ಕೂಡ ಅದನ್ನೇ ಮಾಡೋದಕ್ಕೆ ಶುರು ಆಗುತ್ತೆ. So you should be a good role model. ಅಂದರೆ ನೀವು ನಿಮ್ಮ ಮಗುಗೆ ಒಂದು ಒಳ್ಳೆ ರೋಲ್ ಮಾಡೆಲ್ ಆದಾಗ ನಿಮ್ಮನ್ನು ನೋಡಿ ಕಲಿಯುವಂಥದ್ದು ಭಾಳಷ್ಟು ಇರುತ್ತೆ. ಯಾಕಂದರೆ ಮಗು ಯಾವಾಗಲೂ ನಿಮ್ಮ ಜೊತೆಗೆ ಇರುತ್ತೆ ಆ್ಯಂಡ್ ನೀವು ಆ ಮಗುಗೆ ಜವಾಬ್ದಾರಿ ಆಗಿರ್ತೀರ. ಅದೇ ರೀತಿ ಕೆಲವೊಂದು ವಿಚಾರಗಳು ನಿಮಗೆ ಗೊತ್ತಿರೋದಿಲ್ಲ. ಈಗ ನಿಮಗೆ ಸಾಕಷ್ಟು ಇನ್ಫಾರ್ಮೇಷನ್ನು ಸೋಷಿಯಲ್ ಮೀಡಿಯಾದಲ್ಲಿ ಸಿಗ್ತದೆ, ಬಟ್ ಎಕ್ಸ್ಪರ್ಟ್ ಅಡ್ವೈಸ್ನ ತಗೋಬೇಕು. Because nutrition ಅನ್ನೋವಂಥದ್ದು ಮಗುದು ಗ್ರೋತು, ಡೆವಲಪ್ಮೆಂಟಿಗೆ ಮತ್ತು ಓವರ್ ಆಲ್ ಫ್ಯೂಚರ್ಗೂ ಕೂಡ ಅವ್ರದ್ದು ಫ್ಯೂಚರ್ ಹೆಲ್ತ್ ಸ್ಟೇಟಸನ್ನು ಕೂಡ ಇಂಪಾರ್ಟೆಂಟ್ ಇರೋದ್ರಿಂದ ದಯಮಾಡಿ ಡಯಟ್ ಬಗ್ಗೆ ವಿತ್ ಪ್ರಾಪರ್ ಪ್ರೊಫೆಷ್ನಲ್ ಮಕ್ಕಳ ತಜ್ಞರಿರ್ಬೋದು ಮತ್ತು dietitian, special diet specialist dietitian ಅಂತ ಏನು ಹೇಳ್ತೀವಿ, ಅವ್ರದ್ದು ಅಡ್ವೈಸನ್ನು ತಗೋಬೇಕು. ಅದರಿಂದ ನಿಮ್ಮ ಮಗುಗೆ ಗ್ರೋತ್ ಆ್ಯಂಡ್ ಡೆವಲಪ್ಮೆಂಟ್ಗೆ ಮತ್ತು ಒಂದು ಒಳ್ಳೆ ನ್ಯೂಟ್ರಿಷನ್ನ ಕೊಡೋದಕ್ಕೆ as a very good responsible parent ಆಗಿರೋದ್ರಿಂದ ನಿಮಗದು ಎಕ್ಸಿಕ್ಯೂಟ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ ಮತ್ತು ನಿಮ್ಮ ಮಕ್ಕಳ ಓವರ್ ಆಲ್ ಬೆಳವಣಿಗೆ ಕೂಡ ಹೆಲ್ಪ್ ಆಗುತ್ತೆ ಅದು.
ಓಕೆ ಡಾಕ್ಟರ್, ಇನ್ನು ಕೊನೆಯದಾಗಿ ಕೆಲವು ಪೇರೆಂಟ್ಸು ಯಾವ ರೀತಿ ಮಾಡ್ತಾರೆ ಅಂದರೆ ಒಂಚೂರು ಮಕ್ಕಳಿಗೆ ಖಾರ ಕೊಡಬಾರ್ದು, ಸಾಲ್ಟ್ ಕೊಡಬಾರ್ದು ಅಂತ ಹೇಳಿ ಸಪ್ಪೆ ಫುಡನ್ನು ಕೊಡೋದು ಮಾಡ್ತಾರೆ. ಇನ್ನು ಕೆಲವರು ಹೇಳ್ತಾರೆ ಚಿಕ್ಕ ಮಕ್ಕಳಿಗೆ ನಾನ್ ವೆಜ್ನ ಡೈಜೆಸ್ಟ್ ಮಾಡ್ಕೊಳಕ್ಕಾಗಲ್ಲ ಮೀಟನ್ನು ಅಂತ ಹೇಳಿ ಮೀಟನ್ನೇ ಕೊಡೋದಿಲ್ಲ. ಕೆಲವ್ರು ಏನು ಮಾಡ್ತಾರೆ, ಮೀಟ್ ಕೂಡ ಕೊಡ್ತಾರೆ, ಜೊತೆಗೆ ಕೆಲವೊಂದು ಬೇರೆ ಫುಡ್ಗಳನ್ನು ಕಮ್ಮಿ ಮಾಡಿಬಿಡ್ತಾರೆ. ಸೊ ಈ ರೀತಿ ಇದ್ದಾಗ ಕೆಲವೊಂದಿಷ್ಟು ನ್ಯಾಚುರಲ್ ಸಾಲಿಡ್ಸ್ ನೀವು ಸ್ಪೆಸಿಫೈ ಮಾಡಿ ಹೇಳೋದಾದ್ರೆ ಈಗ ಪೇರೆಂಟ್ಸ್ ಆಗಿರೋರಿಗೆ which makes their way easy ಅನ್ನೋದಾದ್ರೆ ಡಾಕ್ಟರ್, ಯಾವ ಒಂದಷ್ಟು ನ್ಯಾಚುರಲ್ ನ್ಯೂಟ್ರಿಷಿಯಸ್ ಫುಡ್ಸನ್ನು ನೀವು ರೆಕಮೆಂಡ್ ಮಾಡ್ತೀರಾ? Is non veg okay, is spices okay, ಹೇಗೆ ಡಾಕ್ಟರ್?
ಸಿ, ಫುಡ್ ಐಟಮ್ಸ್ ಅಂತ ಬಂದಾಗ ನಮ್ಮ ಒಂದು body cell is a basic unit of our human body. ಆ ಸೆಲ್ ಮುಂದೆ ಬಂದಾಗ ನಾವು ಏನೇ ಫುಡ್ ತಿನ್ಬೋದು, ವೆಜಿಟೇರಿಯನ್ ಫುಡ್ ತಿನ್ಬೋದು, ನಾನ್ ವೆಜಿಟೇರಿಯನ್ ಫುಡ್ ತಿನ್ಬೋದು. ಅದು ಬಾಡಿಯಲ್ಲಿ ಹೋದ್ಮೇಲೆ carbohydrates, fat, protein, multivitamins, fibre and minerals ಆಗಿ ಡಿವೈಡ್ ಆಗುತ್ತೆ. ಸೊ ನಾವು ಏನೇ ತಿಂದ್ರೂ ಇದೇ ಮೇಜರ್ ಆಗಿ ಮ್ಯಾಕ್ರೋ ಮೈಕ್ರೋ ನ್ಯೂಟ್ರಿಯೆಂಟ್ ಆಗಿ ಡಿವೈಡ್ ಆಗುವಂಥದ್ದು. ಸೊ ಸೆಲ್ ಮುಂದೆ ನಾವು ವೆಜಿಟೇರಿಯನ್, ನಾನ್ ವೆಜಿಟೇರಿಯನ್ ಅಂತ ಒಂದು ಡಿಫ್ರೆನ್ಸಿಯೇಷನ್ ಏನಿಲ್ಲ. ಸೊ ನಮ್ಮ ಒಂದು ಏನು ಡಯಟ್ ಮುಂಚೆಯಿಂದ ನಾವು ತಿನ್ಕೊಂಡು ಬಂದಿದ್ದೀವೋ, ನಮ್ಮ ಒಂದು ಫ್ಯಾಮಿಲಿಯಲ್ಲಿ ಇರ್ಬೋದು ಅಥವಾ ನಾವಿರ್ಬೋದು, ಅದನ್ನ ಕೊಡ್ಬೋದು. ನಾನ್ ವೆಜಿಟೇರಿಯನ್ ಅಂತ ಬಂದಾಗ ಎಗ್ನ ಕೊಡ್ಬೋದು ನೀವು, ಸೂಪ್ಸ್ನ ಕೊಡ್ಬೋದು. ಬಟ್ ಅದನ್ನ ಇಂಟ್ರೊಡ್ಯೂಸ್ ಮಾಡಬೇಕಾದ್ರೆ ಫಸ್ಟ್ 6 to 8 months ನೀವು ಬೇಸಿಕ್ ಮಕ್ಕಳಲ್ಲಿ ಸಕ್ಕಿಂಗ್ ನ್ಯಾಚುರಲ್ ರಿಫ್ಲೆಕ್ಸ್ ಏನಪ್ಪಾ ಅಂತಂದ್ರೆ 0 to 6 months sucking ಮತ್ತು ಸ್ವಾಲೋಯಿಂಗ್ ಇರುತ್ತೆ. ಸೊ ನೀವು ಫುಡ್ ಕೊಡಬೇಕಾದ್ರೆ ಮಕ್ಕಳಿಗೆ ಅದು ಚೂವಿಂಗ್ ಆ್ಯಂಡ್ ಸ್ವಾಲೋಯಿಂಗ್ ಬಂದಿರೋದಿಲ್ಲ. ಸೊ ಹಾಗಾಗಿ ನೀವು 6 to 8 months ಟೈಮಲ್ಲಿ ನೀವು ಮಗುಗೆ ಟ್ರೈನ್ ಮಾಡಬೇಕು. ಸೊ ಅಂಥ ಒಂದು ಫುಡ್ಡು which is ಚೂ ಮಾಡೋದಕ್ಕೆ ಮತ್ತು ಸ್ವಾಲೋ ಮಾಡೋದಕ್ಕೆ ಈಸಿ ಆಗುವಂಥ ಫುಡ್ಡನ್ನು ಆ ಥರ ಟೆಕ್ಸ್ಚರ್ಲಿ ಮಾಡಿ ನೀವು ಕೊಡಬೇಕು. ಅದರಲ್ಲಿ ನೀವು ನಾನ್ ವೆಜ್ಜನ್ನು ಇನ್ಕ್ಲೂಡ್ ಮಾಡ್ಬೋದು, ಅದರಲ್ಲಿ ಯಾವುದೇ ಪ್ರಾಬ್ಲಮ್ ಇಲ್ಲ. ಕಮಿಂಗ್ ಟು ಸಾಲ್ಟ್ ಅಂತ ಬಂದಾಗ ಸಾಲ್ಟ್ ಅಥವಾ ಶುಗರ್ನ ನಾವು 1 ಇಯರ್ ತನಕ ಕೊಡಬಾರ್ದು ಅಂತ ಹೇಳ್ತೀವಿ. Because ಅದು ಪ್ರಿಡಾಮಿನೆಂಟ್ ಟೇಸ್ಟ್ ಇರೋದ್ರಿಂದ ನಾವು ಸಾಲ್ಟ್ ಕೊಟ್ಟಾಗ ಪ್ರತಿಯೊಂದಕ್ಕೂ ಮಗು ಸಾಲ್ಟ್ ಕೇಳೋದ್ರಿಂದ ನಾವು ವೆಜಿಟೇಬಲ್ಸ್ ಇರ್ಬೋದು, ಫ್ರೂಟ್ಸ್ನ ಕೊಡೋದಕ್ಕೆ ಪ್ರಾಬ್ಲಮ್ ಆಗುತ್ತೆ. ಸೊ ಹಾಗಾಗಿ ಸಾಲ್ಟನ್ನ 1 ಇಯರ್ ತನಕ ಅವಾಯ್ಡ್ ಮಾಡಬೇಕು. ಸ್ಪೈಸಿ ಐಟಮ್ಸ್ ಅಂತ ಬಂದಾಗ ನೀವು ಚಿಲ್ಲಿ ಪೌಡರ್ is not, ಅದು ಖಾರ ಆಗುವಂಥದ್ದಲ್ಲ. ಸ್ಪೈಸಿ ಐಟಮ್ಸಲ್ಲಿ ನೀವು ಜಿಂಜರು, ಗಾರ್ಲಿಕ್ಕು ಇವೆಲ್ಲವನ್ನು ಕೂಡ ನೀವು ಮಗುಗೆ ಕಿಚಡಿ ಮಾಡಬೇಕಾದ್ರೆ ಅಥವಾ ಯಾವ್ದಾದ್ರು ಒಂದು ಫುಡ್ ಐಟಮ್ಸ್ ಮಾಡಬೇಕಾದ್ರೆ ಹಾಕ್ಬೋದು. ಆ ಸ್ಪೈಸಸ್ are accepted. ತುಂಬ ಚಿಲ್ಲಿ ಹಾಕೋದು, ತುಂಬ ಸ್ಪೈಸಿ ಕೊಡೋದು ಅದನ್ನು ಅಕ್ಸೆಪ್ಟೆಡ್ ಇರೋದಿಲ್ಲ. ಸೊ ಹಾಗಾಗಿ 6 months to 1 year ಟೈಮಲ್ಲಿ ನೀವು ನಾನ್ ವೆಜ್ಜನ್ನು ಕೂಡ ಕೊಡ್ಬೋದು. ಮತ್ತು ಸ್ಪೈಸಿ ಅಂತ ಬಂದಾಗ ಜಿಂಜರ್, ಗಾರ್ಲಿಕ್ ಇದನ್ನು ಕೂಡ ನೀವು ಇಂಟ್ರೊಡ್ಯೂಸ್ ಮಾಡ್ಬೋದು. ಬಟ್ ಪ್ರಿಡಾಮಿನೆಂಟಾಗಿ ಶುಗರು, ಹನಿ ಮತ್ತು ಸಾಲ್ಟನ್ನು 1 ಇಯರ್ ತನಕ ಅವಾಯ್ಡ್ ಮಾಡಬೇಕು. ಇನ್ಸ್ಟೆಡ್ ಆಫ್ ಶುಗರ್ ಜಾಗರಿಯನ್ನು ಯೂಸ್ ಮಾಡ್ಬೋದು, ಅದು ಕೂಡ, ಅಥವಾ ಡೇಟ್ ಸಿರಪ್ಸ್ನ ಯೂಸ್ ಮಾಡ್ಬೋದು. ಇದು ಕೂಡ ನ್ಯಾಚುರಲ್ ಇಂಗ್ರೀಡಿಯೆಂಟ್ ಆಗಿರೋದ್ರಿಂದ ಮಗು ಟೇಸ್ಟಿಗೆ ನೀವು ಫುಡ್ ಪ್ರಿಪೇರ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ.
Okay doctor, thank you so much. ಇದು ಇನ್ಫೆಂಟ್ಸಿಗೆ ಅದು ಚೈಲ್ಡ್ ಗ್ರೋತಲ್ಲಿ ಬಹಳ ಇಂಪಾರ್ಟೆಂಟ್ ಅನ್ನೋದು ನ್ಯೂಟ್ರಿಷನ್. ಆ ನ್ಯೂಟ್ರಿಷನ್ನ ನಾವು ಯಾವ ರೀತಿ ಮಕ್ಕಳಿಗೆ ಕೊಡಬೇಕು ಅನ್ನೋದ್ರ ಬಗ್ಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ತಿಳಿಸ್ಕೊಟ್ರಿ. Thank you so much for joining us today.
Thank you.
ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಇವತ್ತಿನ Dear Doctor ಕಾರ್ಯಕ್ರಮ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.